ನಮಸ್ತೆ ಕ್ಯಾನ್ಸರ್, ಕರ್ಕಾಟಕ ರಾಶಿಯವರ ಈ ತಿಂಗಳು ಹೇಗಿದೆ ಅಂತ ನೋಡೋಣ. It's a general reading, take what resonate with you, leave the rest behind. Lion line portal ಬರ್ತಿದೆ. ಓ ನೋ, ಸ್ವಲ್ಪ ಹುಷಾರಾಗಿ ಇರಿ, ಕೇರ್ಫುಲ್ ಆಗಿ ಇರಿ. ದಯವಿಟ್ಟು ಒಂಚೂರು ಹುಷಾರಾಗಿ ಇರಿ, ಹೆದರ್ಕೊಳ್ಳೋ ಅಂಥ ಅಗತ್ಯ ಇಲ್ಲ, ಒಂಚೂರು ಹುಷಾರಾಗಿ ಇರಿ. ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಅಗತ್ಯ ಬೇಕು ಅನ್ನುವಂಥದ್ದು ಇದೆ. ಪಕ್ಷಿಗಳಿಗೆ ಒಂದಷ್ಟು ತೊಂದರೆಗಳಾಗ್ತಿದೆ, ಅದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಾಗಪ್ಪನಿಗೆ ಒಂದಷ್ಟು ತೊಂದರೆಗಳಾಗ್ತಾ ಇದೆ ಎಲ್ಲೋ, ಅದ್ರ ಬಗ್ಗೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಯಾರೋ ಗುಂಡು ಡ್ರಾಪು ವಾಲೆ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೋಲ್ಮೇಟ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಏನು ಪಕ್ಷಿಗಳ ಪ್ರಾಣಿಗಳ ಫಾರ್ಮ್ ಹೌಸ್ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ತಾಯಿ ಮಕ್ಕಳ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಯಾರೋ ಇಲ್ಲಿ ಜಿಮ್ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜಿಮ್ ಶುರು ಮಾಡಬಹುದು. ಸ್ವಲ್ಪ ಹೆಚ್ಚಿನ ನೆಗೆಟಿವಿಟಿ ಇದೆ, ಆ ನೆಗೆಟಿವಿಟಿನ ತೆಗೆಸ್ಕೊಳ್ಳೋದಕ್ಕೆ ಒಂದು ಹೋಮನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಕಾಲಿಗೆ ಪೆಟ್ಟು ಹಾಕು ಪೆಟ್ಟಾಗುವಂಗೆ ಪಟ್ಟು ಹಾಕುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮಕ್ಕಳಿಗೆ ಯಾರು ಇಲ್ಲ ಸಲ್ಲದ ಆಸೆನ ತೋರಿಸಿ ಹಾಳು ಮಾಡ್ತಿದ್ದಾರೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಮಕ್ಕಳ ಕಳ್ಳರ ಬಗ್ಗೆ ಹೆಚ್ಚಿನ ಗಮನನ ಹರಿಸ್ಬೇಕು, ಹರಿಸಿ ಅನ್ನುವಂಥದ್ದು ಇದೆ. ಮಕ್ಕಳ ಕಳ್ತನ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಬೈಕಲ್ಲಿ ಹೋಗಬೇಕಾದ್ರೆ ಒಂದಷ್ಟು ತೊಂದರೆಗಳಾಗುವಂಥ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಿಂಹವಾಹಿನಿಯ ದರ್ಶನ ಮಾಡಿ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆ ಇದೆ. ಸೊ ಏನೋ ಒಂದು ಸರ್ಕಸ್ ಮಾಡೋಕ್ಕೆ ಹೋಗಿ ನಿಮ್ಮ ತಲೆದಂಡ ಆಗುತ್ತೆ, ಹುಷಾರ್ ಅನ್ನುವಂಥ ರೀತಿಲಿ ಇದೆ. ಸೊ ಸೋಲ್ಮೇಟ್ ಎನರ್ಜಿ ಇದೆ. ಯಾರೋ ಯಾರನ್ನ ಪಡ್ಕೊಳ್ಳುವಂಥ ಹುಚ್ಚಲ್ಲಿ ಸಾಕಷ್ಟು ತೊಂದರೆಗಳನ್ನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಅಗತ್ಯ ಬೇಕು ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮಗೆ ಏನು ತಂದು ಕೊಡ್ತಾರೆ, ಆಫರ್ ಕೊಡ್ತಾರೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಬಗ್ಗೆ ನಿಮಗೆ ಮಾಹಿತಿ ಕೂಡ ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಸಾಮಾನು ಕದ್ಕೊಂಡು ಹೋಗ್ತಾರೆ, ಅದನ್ನು ಬೇರೆಯವ್ರು ಯಾರೋ ತಂದು ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಪ್ರೀತಿಯಿಂದ ಪ್ರೀತಿಗಾಗಿ ಪ್ರೀತಿನ ಹಂಚೋದು ಅನ್ನೋದು ಒಂದು ಸಿಂಬಲ್ ಏನೋ ಇಲ್ಲಿ ಇದೆ. ಇಲ್ಲಿ ಎಷ್ಟು ವಿಚಿತ್ರವಾದಂಥ ಎನರ್ಜಿ ಇದೆ ಅಂದರೆ, ಒಂದಿಗೊಂದು ಚೈನ್ ಲಿಂಕ್ ಥರ ಇದೆ. ಒಂದು ಕಡೆಯಿಂದ ಒಬ್ಬರು ಕೆಟ್ಟದ್ದು ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಜೀವನದಲ್ಲಿ, ಒಂದು ಕಡೆಯಿಂದ ಒಬ್ಬರು ನಿಮಗೆ ಸಹಾಯ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ತುಂಬ ಆಶೀರ್ವಾದ ಇದೆ, ತುಂಬ ಬ್ಲೆಸ್ಸಿಂಗ್ಸ್ ಇದೆ. ಸಣ್ಣ ಪುಟ್ಟದಲ್ಲಾದರೂ ಸರಿ ಅಮೌಂಟ್ ಬರ್ತಾನೆ ಇರುತ್ತೆ ನಿಮಗೆ. ಬಿಸ್ನೆಸ್ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಒಂದು ಚೈನ್ ಲಿಂಕ್ ಥರ ರಿಯೂನಿಯನ್ ಎನರ್ಜಿ ಇದೆ ಇಲ್ಲಿ. ನಿಮ್ಮ ಫ್ಯಾಮಿಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಸವಣ್ಣನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಒಂದು ಆಶೀರ್ವಾದ ಅವರು ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿರುವಂಥ ನೆಗೆಟಿವಿಟಿನ ತೆಗೆದುಹಾಕಿ ಅನ್ನುವಂಥದ್ದು ಇದೆ. ಮಾತಿಗೆ ತಪ್ಪಬೇಡಿ ಅನ್ನುವಂಥದ್ದು ಇದೆ. ಕೊಟ್ಟ ಮಾತನ್ನು ತಪ್ತಾ ಇದ್ದೀರಾ, ಕೊಟ್ಟ ಮಾತನ್ನು ತಪ್ಪಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಕುಲದೇವರ ಆಶೀರ್ವಾದ ಪಡ್ಕೊಂಡ್ರೆ ಇನ್ನು ಹೆಚ್ಚಿನ ಲಾಭ ಆಗತ್ತೆ ಅನ್ನುವಂಥದ್ದು ಇದೆ. ಮದುವೆ ವಿಚಾರದಲ್ಲಿ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಮನ್ನು ನೋಡಿ ಓಡೋಗ್ಬಹುದು ಅಥವಾ ನೀವು ಓಡೋಗಕ್ಕೋಗಿ ಬಿದ್ದು ಒಂದಷ್ಟು ಸಮಸ್ಯೆಗಳಾಗಬಹುದು ಅನ್ನುವಂಥದ್ದು ಇದೆ. ಒಂಚೂರು ಎಚ್ಚರಿಕೆನ ವಹಿಸಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಬಾತ್ ಟಬ್ಬಲ್ಲಿ, ಸ್ನಾನದ ಟಬ್ ಏನಿರುತ್ತೆ ಅಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ಮಾಡಿಕೊಂಡು ಅದೊಂದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆನೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಎನರ್ಜಿ ಕೂಡ ಇದೆ ಇಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಚಾರಗಳಲ್ಲಿ ರಿಯೂನಿಯನ್ ಆಗುತ್ತೆ. ಭಿನ್ನಾಭಿಪ್ರಾಯ ಮಾಡಿಕೊಂಡು ದೂರ ಆಗಿದ್ದವರೆಲ್ಲ ಒಂದಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಪಾರ್ಟ್ನರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಬೇರೆ ರೀತಿಯಲ್ಲೇ ನಿಮಗೆ ಡಿಸ್ಟರ್ಬೆನ್ಸ್ ಬಂದು ತುಂಬ ಅಳ್ತೀರಾ ಅನ್ನುವಂಥದ್ದು ಇದೆ. ಕಾರಣ ಏನೂ ಇರೋದಿಲ್ಲ, ಸುಮ್ಮನೆ ಸುಮ್ಮನೆ ಅಳ್ತಾ ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ. ಫ್ಯಾಮಿಲಿಗೆ ನ್ಯೂ ಮೆಂಬರ್ ಆಡ್ ಆ್ಯಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಏಂಜಲಿಕ್ ಎನರ್ಜಿ ಕೂಡ ನಿಮಗೆ ಪ್ರೊಟೆಕ್ಷನ್ ಇದೆ. ನಿಮ್ಮ ಪ್ರೀತಿ ಪಾತ್ರರಿಂದ ಕೂಡ ನಿಮಗೆ ರಕ್ಷೆ ಅನ್ನೋದು ಸಿಗತ್ತೆ ಅನ್ನುವಂಥದ್ದು ಇದೆ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ವಿಘ್ನಗಳನ್ನ ನಿವಾರಣೆ ಮಾಡಿ ಕೊಡುವಂಥ ಪ್ರಾರ್ಥನೆಯನ್ನು ಹಿಡಿ, ಇದರಿಂದ ಒಳ್ಳೆಯದಾಗತ್ತೆ. ಸಾಧ್ಯ ಆದರೆ ಒಂದು ಹೋಮನ ಮಾಡ್ಕೊಳ್ಳಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಇನ್ನೊಬ್ರು ಮನೆ ತೊಂದರೆ ಮಾಡೋದಕ್ಕೆ ಇನ್ನೊಬ್ಬರನ್ನ ನೋಡಿ ನೀವು ಜಲಸ್ ಫೀಲ್ ಮಾಡಲಿ ಅಂತ ಒಂದಷ್ಟು ಜನ ಬಂದು ನಿಮಗೆ ರಾಂಗ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತಾರೆ. ಅದನ್ನು ತಗೊಳ್ಬೇಡಿ ಅನ್ನುವಂಥದ್ದು ಇದೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನುವಂಥ ರೀತಿಲಿ ನೀವು ಇರಿ. ಲೋಕದಲ್ಲಿರೋರೆಲ್ಲರೂ ನನ್ನೋರೇನೆ, ಎಲ್ಲರೂ ಚೆನ್ನಾಗಿರಲಿ ಅಂತ ನೀವು ಬಯಸಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಒಂದು ಗಿಫ್ಟ್ ಬರುವಂಥದ್ದು, ಎಕ್ಸ್ಪೆನ್ಸಿವ್ ಗಿಫ್ಟ್, ಕಾಸ್ಟ್ಲಿ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಹಳೆ ಫ್ರೆಂಡ್ಸ್ ಎಲ್ಲ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಗಿಫ್ಟ್ ಬರುವಂಥದ್ದು, ದುಡ್ಡು ಬರುವಂಥದ್ದು, ಬಟ್ಟೆ ಬರುವಂಥದ್ದು ಕೂಡ ಇದೆ.
ದುಡುಕಿನ ನಿರ್ಧಾರಗಳು ತುಂಬ ದುಬಾರಿ ಆಗ್ತವೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರೈವೇಟ್ ಪಾರ್ಟಲ್ಲಿ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅದನ್ನು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ, ಇಲ್ಲಾಂದರೆ ಅದು ಸಮಸ್ಯೆ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಕಾಲಕ್ಕೆ ಬಿಟ್ಬಿಡಬೇಕು ಕೆಲವು ವಿಚಾರಗಳನ್ನ, ಕೆಣಕಕ್ಕೆ ಹೋಗಬಾರ್ದು, ಕಾಲನೇ ಸರಿಯಾದ ರೀತಿಯಲ್ಲಿ ಉತ್ತರನ ಕೊಡುತ್ತೆ ಅನ್ನುವಂಥದ್ದು ಇದೆ. ಕಾಲನೇ ಸಮಯಕ್ಕೆ ಸರಿಯಾದಂಥ ಉತ್ತರನ ಕೊಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಕಾನೂನಿನಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಕಾನೂನಿನ ಬದಲಾವಣೆಗಳು ಸಾಕಷ್ಟು ರೀತಿಲಿ ಒಂದಷ್ಟು ಪ್ರಮುಖವಾದಂಥ ನಿರ್ಧಾರಗಳನ್ನ ಫೈನಾನ್ಷಿಯಲ್ ವಿಚಾರಕ್ಕೆ ತಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಫೈನಾನ್ಷಿಯಲಿ ತುಂಬ ಹೆಚ್ಚಿನ ಅನುಕೂಲನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ಲಂಚಕೋರರ ಹಾವಳಿ ಅಂತ ಕೇಳಿಸ್ತಾ ಇದೆ. ಸೊ ಅದೊಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದಷ್ಟು ನೆಗೆಟಿವಿಟಿನ ಮಾಡಿದ್ದಾರೆ, ಪ್ರಯಾಣದಿಂದ ಒಂದಷ್ಟು ತೊಂದರೆಗಳು ಆಗತ್ತೆ. ಸೊ ಬ್ಲಡ್ ರಿಲೇಟೆಡ್ ಒಂದಷ್ಟು ಸಮಸ್ಯೆಗಳು ಇದೆ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಈ ವಾಟರಿಂದ ಬೇರೆ ಬೇರೆ ಎನರ್ಜಿ ಬರ್ತಾ ಇದ್ದರೆ ನೀವು ಅದನ್ನು ತಗೊಳ್ಬೋದು, ಬೇರೆ ಏನಾದರೂ ಮೆಸೇಜ್ ಇದ್ದರೆ. ಯಾಕೆ ಅಂದರೆ ಈ ಪಿಕ್ಚರ್ ಬೇರೆ ಬೇರೆ ರೀತಿಲಿ ಆನೆ, ಕೋಳಿ, ನವಿಲು ಏನೇನು ಥರನೋ ಕಾಣಿಸ್ತಾ ಇದೆ, ಪಾಂಡ ಥರ ಎಲ್ಲ. ನಿಮಗೆ ಯಾವ ಥರ ಮೆಸೇಜ್ ಸಿಗುತ್ತೋ ಅದನ್ನು ತಗೊಳ್ಳಿ. ಕೋರ್ಟ್ ಕಚೇರಿ ವಿಚಾರಗಳು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಅದು ನಡೆಯೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಯಾರು ಪುನರ್ಜನ್ಮಕ್ಕೆ ಹೋಗ್ತಾರೆ ಅಂದ್ಕೊಂಡಿದ್ರಿ, ಹೋಗಿಲ್ಲ ಅನ್ನುವಂಥ ಬೇಸರ ಇದೆಯೋ, ಬೇಸರ ಬೇಡ, ಅವ್ರು ಖಂಡಿತವಾಗ್ಲೂ ಹೋಗಿದ್ದಾರೆ, ಇದು ಸತ್ಯ. ಪುನರ್ಜನ್ಮದ ಹಾದಿಗೆ ಹೋಗಿದ್ದಾರೆ ಅವರು, ಎಲ್ಲೋ ಆಲ್ರೆಡಿ ರೀಬರ್ತ್ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿ, ಯಾರಿಗೋ ನಿಮ್ಮ ಆಶೀರ್ವಾದದ ಅಗತ್ಯ ಇದೆ ಅಂತ ಇದೆ. ಸೊ ಒಂದು ಆಶೀರ್ವಾದನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಮೇಲೆ ಪ್ರಾಣಿ ಪ್ರಯೋಗ ಆಗಿರೋ ಥರ ಕಾಣಿಸ್ತಾ ಇದೆ, ಅದನ್ನು ತೆಗೆಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಯೂನಿವರ್ಸಲ್ ಕೈ ನಿಮ್ಮನ್ನು ಕಾಪಾಡ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಪ್ರಯಾಣ ಹೋಗಬೇಕಾದ್ರೆ ಎಚ್ಚರಿಕೆ ವಹಿಸಿ ಅಂತ ಇದು ಆಲ್ರೆಡಿ ಮೂರನೇ ಸತಿ ಹೇಳಿದ್ದೀನಿ, ದಯವಿಟ್ಟು ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಒಂದಷ್ಟು ರೀಡಿಂಗ್ ಕಲಿಯೋರು ಅಥವಾ ಸ್ಪಿರಿಚುವಲ್ ಜರ್ನಿಲಿ ಇರೋರು ಅಥವಾ ಭವಿಷ್ಯ ಹೇಳೋರು ಒಂಚೂರು ಈ ತಿಂಗಳ ಹುಣ್ಣಿಮೆ ಏನಿದೆ ಅವತ್ತು ಸ್ವಲ್ಪ ಹೆಚ್ಚಿನ ಅಗತ್ಯ ಇದೆ ಎಚ್ಚರಿಕೆದು ಅಂತ ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಚೆನ್ನಾಗಿ ಲಕ್ಷ್ಮೀ ಪೂಜೆ, ಗೌರಿ ಪೂಜೆನ ಮಾಡ್ಕೊಳ್ಳಿ, ಇನ್ನು ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ವಿದೇಶ ಪ್ರಯಾಣ ಬೇಡ ಅನ್ನುವಂಥದ್ದು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಜಯ ಸಿಗುತ್ತೆ, ಕೆರಿಯರ್ ವಿಚಾರದಲ್ಲಿ ಜಯ ಸಿಗುತ್ತೆ, ನೀವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ. ಒಂದು ಸೂಪರ್ ಸ್ಟಾರ್ ಎನರ್ಜಿ, ಒಬ್ಬ ಸ್ಟಾರ್ಡಮ್ಮನ್ನು ನೋಡುವಂಥ ಸಾಧ್ಯತೆಗಳು ನಿಮಗೆ ಇದೆ ಅನ್ನುವಂಥದ್ದು ಇದೆ. ದಯವಿಟ್ಟು ಹೆಲ್ಮೆಟನ್ನು ಧರಿಸಿ, ತಲೆಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ಯಾಂಡಲ್ ಕೂಡ ಹಾರ್ಟ್ ಶೇಪಲ್ಲೇ ಅಲ್ಲಿ ನಿಂತಿದೆ. ಸೊ ನಿಮ್ಮ ಹಾರ್ಟ್ ಚಕ್ರ ಕೂಡ ಹೀಲ್ ಆಗತ್ತೆ. ತುಂಬ ಪ್ರೊಟೆಕ್ಷನ್ ಇದೆ, ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ. ಜಸ್ಟ್ ಒಂಚೂರು ಎಚ್ಚರಿಕೆನ ವಹಿಸಬೇಕು, ಮಿಕ್ಕಿದೆಲ್ಲವೂ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲೇ ಒಳಿತನ್ನು ಮಾಡುತ್ತೆ. ಸೊ ಗೌರಿ ಗಣೇಶ ಹಬ್ಬ ಮತ್ತು ಹುಣ್ಣಿಮೆ ಮತ್ತು ಶ್ರಾವಣ ಮತ್ತು ಇಂಡಿಪೆಂಡೆನ್ಸ್ ಡೇ ಹಬ್ಬದ ದಿನಗಳಲ್ಲಿ, ಹುಣ್ಣಿಮೆಯ ದಿನದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಶಾಪಿಂಗಿಗೆ ಹೋದಾಗ ಅಥವಾ ಬೇರೆ ಕಡೆ ಹೋದಾಗ ಸ್ವಲ್ಪ ಹೆಚ್ಚಿನ ಅಗತ್ಯ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.